ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಫೆಬ್ರವರಿ ತಿಂಗಳು ಸಿಂಹರಾಶಿಯವರ ಭವಿಷ್ಯ ಹೇಗಿದೆ, ಸಂಪೂರ್ಣವಾದಂತಹ ಜಾತಕ ಈ ವಿಡಿಯೋದಲ್ಲಿ ನೋಡಿ. ತಿಂಗಳು ಆಧ್ಯಾತ್ಮಿಕತೆಯನ್ನ ತರುತ್ತೆ. ಅಂದ್ರೆ ಸಿಂಹರಾಶಿಯವರಿಗೆ ಫೆಬ್ರವರಿ ತಿಂಗಳು ಆಧ್ಯಾತ್ಮಿಕತೆಯ ಕಡೆಗೆ ಒಲವು ಹೆಚ್ಚಾಗತ್ತೆ. ತಿಂಗಳ ಆರಂಭ ಹೊಸ ಸವಾಲುಗಳಿಂದ ಕೂಡಿರುತ್ತೆ. ಉದ್ಯೋಗದಲ್ಲಿರುವಂಥವರಿಗೆ ಹತ್ತನೇ ಮನೆಯ ಅಧಿಪತಿ ಶುಕ್ರ ತನ್ನ ಎಂಟನೇ ಮನೆಯಿಂದ ಅಂದ್ರೆ ಐದನೇ ಮನೆಯಿಂದ ಮಂಗಳನೊಂದಿಗೆ ಉಪಸ್ಥಿತರಿರೋದ್ರಿಂದ ಉದ್ಯೋಗ ಬದಲಾವಣೆಯ ಬಲವಾದ ಯೋಗಗಳನ್ನ ಉಂಟು ಮಾಡುತ್ತೆ. ಅಂದ್ರೆ ಸ್ಥಳ ಬದಲಾವಣೆ, ಕೆಲಸ ಬದಲಾವಣೆ ಮಾಡುವ ಸಾಧ್ಯತೆ ಸಿಂಹರಾಶಿಯವರಿಗೆ ಫೆಬ್ರವರಿ ತಿಂಗಳು ಬಹಳ ಬಲವಾಗಿ ನಿಮ್ಮ ಜಾತಕದಲ್ಲಿ ತೋರಿಸ್ತಾ ಇದೆ. ವ್ಯಾಪಾರ ಜಗತ್ತಿಗೆ ಸಂಬಂಧಪಟ್ಟಂತೆ ಫೆಬ್ರವರಿ ತಿಂಗಳು ಬಹಳ ಉತ್ತಮ ಆಗಿದೆ. ಕಾರಣ, ಏಳನೇ ಮನೆಯ ಅಧಿಪತಿ ಶನಿ ಏಳನೇ ಮನೆಯಲ್ಲಿ ಶನಿ ಉಪ ಉಪಸ್ಥಿತರಾಗಿರೋದ್ರಿಂದ ವ್ಯಾಪಾರ ವ್ಯವಹಾರದಲ್ಲಿ ಸಿಂಹರಾಶಿಯವರು ಒಳ್ಳೆಯ ಫಲಿತಾಂಶವನ್ನ ಕಾಣ್ತೀರಾ ಅಂತಾನೆ ಹೇಳಬಹುದು. ನೋಡಿ, ತಿಂಗಳ ಆರಂಭ ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡೋದಾದ್ರೆ ಏರಿಳಿತದಿಂದ ಕೂಡಿರುತ್ತೆ. ಕಾರಣ, ಶುಕ್ರ ಮತ್ತು ಮಂಗಳ ಐದನೇ ಮನೆಯಲ್ಲಿರೋದ್ರಿಂದ ಅಧ್ಯಯನದಲ್ಲಿ ಏಕಾಗ್ರತೆ ವಿದ್ಯಾರ್ಥಿಗಳಿಗೆ ಕಡಿಮೆಯಾಗಬಹುದು. ಒಂಬತ್ತನೇ ಮನೆಯಲ್ಲಿ ಗುರುಗ್ರಹ ತನ್ನ ರಾಶಿಚಕ್ರದಲ್ಲಿ ಇರೋದ್ರಿಂದ ಉನ್ನತ ಶಿಕ್ಷಣದಲ್ಲಿ ಉತ್ತಮ ಫಲಿತಾಂಶವನ್ನ ಕೊಡುತ್ತೆ ಅಂತಾನೆ ಹೇಳಬಹುದು. ಸಿಂಹರಾಶಿಯವರ ಕುಟುಂಬ ಜೀವನ ಹೇಗಿರುತ್ತೆ? ಫೆಬ್ರವರಿ ತಿಂಗಳು ಸರಾಸರಿಯಾಗಿರುತ್ತೆ. ನಾಲ್ಕನೇ ಮನೆಯ ಅಧಿಪತಿಯಾದ ಮಂಗಳ ಐದನೇ ಮನೆಯಲ್ಲಿ ನೆಲೆಸಿರುವ ಕಾರಣ ಪರಸ್ಪರ ಪ್ರೀತಿ ಮತ್ತು ಸಾಮರಸ್ಯದ ಭಾವನೆ ನಿಮ್ಮಲ್ಲಿ ಹೆಚ್ಚಾಗುತ್ತೆ ಅಂತಾನೆ ಹೇಳಬಹುದು. ಇಡೀ ತಿಂಗಳು ಎರಡನೇ ಮನೆಯಲ್ಲಿ ಕೇತು ಇರೋದ್ರಿಂದ ಕುಟುಂಬ ಸದಸ್ಯರ ನಡುವೆ ಕೆಲವೊಂದಿಷ್ಟು ಭಿನ್ನಾಭಿಪ್ರಾಯಗಳು ಕೂಡ ಆಗಬಹುದು. ಹಾಗಾಗಿ ಮಾತಾಡಿ ಕೆಟ್ವಿ ಅನ್ನಿಸ್ಕೊಳ್ಳೋಕ್ಕಿಂತ ಮಾತನಾಡದೆ ಸೈಲೆಂಟ್ ಆಗಿದ್ರೆ ಅದಕ್ಕಿಂತ ದೊಡ್ಡ ಪರಿಹಾರ ಸಿಂಹರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಬೇಡ. ಈಗಾಗಲೇ ಸಿಂಹರಾಶಿಯವರ ಬಗ್ಗೆ ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ನಿಮ್ಗೆ ಗೊತ್ತಿರುತ್ತೆ. ನಿಮ್ಮ ಮಾತಿನಿಂದಲೇ ನೀವು ಮನಸ್ಸನ್ನ ಕೆಡಿಸ್ಕೋತಾ ಇರ್ತೀರಾ, ಬೇರೆಯವರ ಜೊತೆಗೆ ಚೀತು ಅನ್ನಿಸ್ಕೋತಿರ್ತೀರಾ. ಹಾಗೆ ಯಾವುದೂ ಬೇಡ ಅಂತ ಹೇಳಿದಾಗ ಮಾತನಾಡದೆ ಸೈಲೆಂಟ್ ಆಗಿದ್ರೆ ಖಂಡಿತ ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಪರಿಹಾರ ಬೇಡ. ತಿಂಗಳ ಪ್ರಾರಂಭ ಬಹಳ ಸುಂದರವಾಗಿರುತ್ತೆ ಅಂತಾನೆ ಹೇಳಬಹುದು. ಶನಿ ಏಳನೇ ಮನೆಯ ಅಧಿಪತಿ ಏಳನೇ ಮನೆಯಲ್ಲಿ ಉಳಿಯೋದ್ರಿಂದ ಜೀವನ ಸಂಗಾತಿ ನಿಮ್ಮ ಕಡೆಗೆ ಸಮರ್ಪಿತರಾಗ್ತಾರೆ. ಮತ್ತೊಂದು ಕಡೆ ತಿಂಗಳ ಆರಂಭ ಹಣಕಾಸಿನ ಅಂಶ ಅಂಶಕ್ಕೆ ಸಂಬಂಧಪಟ್ಟಂತೆ ಸರಾಸರಿಯಾಗಿರುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ಹಣ ಬರುತ್ತೆ ಹೋಗುತ್ತೆ, ಈ ಕಡೆ ಆದಾಯ ಬರುತ್ತೆ, ಅದಕ್ಕೆ ತಕ್ಕನಾದಂತಹ ಖರ್ಚು ವೆಚ್ಚಗಳು ಕೂಡ ಸಿಂಹರಾಶಿಯವರಿಗೆ ಇರುತ್ತೆ. ಆರೋಗ್ಯದ ಬಗ್ಗೆ ನೋಡೋದಾದ್ರೆ ಮಿಶ್ರ ಫಲಿತಾಂಶದಿಂದ ಕೂಡಿದೆ ಸಿಂಹರಾಶಿಯವರಿಗೆ. ಆರನೇ ಮನೆಯಲ್ಲಿ ಸೂರ್ಯ ಬುಧ ಬುಧ ಉಪಸ್ಥಿತಿ ದೈಹಿಕ ಸಮಸ್ಯೆಗಳು ಹೆಚ್ಚಾಗುವಂತ ಸಾಧ್ಯತೆ ಇದೆ. ಮನಸ್ಸನ್ನ ಕೆಡಿಸ್ಕೋತೀರಾ, ಏನೇನೋ ಆಲೋಚನೆಯನ್ನ ಮಾಡಿ ಮನಸ್ಸನ್ನ ಕೆಡಿಸ್ಕೊಳ್ಳೋದಕ್ಕಿಂತ ಎಲ್ಲವೂ ಕೂಡ ನಿಮ್ಮ ಜೊತೆಗೆ ಇದೆ, ಯಾವಾಗ್ಲಾದ್ರೂ ಒಂದ್ ಟೈಮ್ ಬರಲೇಬೇಕು. ಹಾಗಾಗಿ ಮನಸ್ಸನ್ನ ಕೆಡಿಸ್ಕೋಬೇಡಿ, ಬಹಳ ಆರಾಮಾಗಿರಿ. ಸುಮ್ ಸುಮ್ನೆ ಮನಸ್ಸಲ್ಲಿ ಗೊಂದಲವನ್ನ ಮೂಡಿಸ್ಕೊಂಡ್ರೆ ನಿಮ್ಮ ಆರೋಗ್ಯ ಕೂಡ ಹದಗೆಡತ್ತೆ ಅಲ್ವಾ? ಒಂದು ಸಿಂಪಲ್ ಪರಿಹಾರಕ್ಕೆ ಹೇಳ್ತೀನಿ ನೋಡಿ ಸಿಂಹರಾಶಿಯವರು.
ಬೀದಿ ನಾಯಿಗಳಿಗೆ ಸ್ವಲ್ಪ ಆಹಾರವನ್ನ ಕೊಡ್ತಾ ಬನ್ನಿ, ಅದಕ್ಕಿಂತ ಗುಡ್ ವೈಬ್ರೇಷನ್ ಮತ್ತೊಂದಿಲ್ಲ. ಬೀದಿ ನಾಯಿಗಳಿಗೆ ಅನ್ನ, ಆಹಾರ, ಬಿಸ್ಕೆಟು, ಮತ್ತೊಂದು ಮಗದೊಂದು ಏನೋ ಒಂದು ಆಹಾರವನ್ನ ಕೊಡ್ತಾ ಬನ್ನಿ, ಖಂಡಿತ ಒಳ್ಳೇದಾಗತ್ತೆ ಸಿಂಹರಾಶಿಯವರಿಗೆ. ಹೇಳದನ್ನ ಅರ್ಥ ಮಾಡ್ಕೊಳ್ಳಿ, ಹೇಳಿದಂತಹ ಪರಿಹಾರವನ್ನ ಮಾಡ್ಕೊಳ್ಳಿ, ಮನಸ್ಸನ್ನ ಹತೋಟಿಯಲ್ಲಿಟ್ಕೊಳ್ಳಿ, ಬಾಯಿಯ ಮೇಲೆ ನಿಗಾ ಇಡಿ. ಏನು ಮಾತನಾಡ್ತಾ ಇದ್ದೀನಿ ಅನ್ನೋದ್ರ ಮೇಲೆ ನಿಗಾ ಇಟ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ಒಳ್ಳೇದಾಗತ್ತೆ ಸಿಂಹರಾಶಿಯವರಿಗೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.